ರೆಡಿ ಆಯಿತು. Amla Rasam ಅಂದರೆ ದಪ್ಪನೆಲ್ಲಿಕಾಯಿಯಿಂದ ಮಾಡಿರೋಂಥ ರಸಮು ನೋಡಿ, ಇದು ರೆಡಿಯಾಗಿ. ಹಾಗೂ ಬಾಳ್ಕ ಕೂಡ ಹಾಕಿದ್ದೀನಿ. ನನ್ನ ಮಗಳಿಗೆ ಬಾಳ್ಕ ಬೇಕೇ ಬೇಕಂತೆ, ಅಮ್ಮನ ಮನೆಯಿಂದ ತೊಗೊಂಬಂದೆ. ಈಗ ನೋಡಿ ಬಿಸಿ ಬಿಸಿ ರೈಸ್ ರೆಡಿಯಾಗಿದೆ. ಈಗ ಸ್ವಲ್ಪ ನಾವು ರಸಮನ್ನು ಹಾಕ್ಕೊಳ್ಳೋಣ. ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ. ಬನ್ನಿ, ಇವತ್ತು ಅಡುಗೆ ಮಾಡೋದಕ್ಕೆ ಬಂದಿದ್ದೀನಿ. ಅನ್ನನ ಇಟ್ಟಿದ್ದೀನಿ, ಆಗಲೇ ಅನ್ನ ರೆಡಿ ಆಗ್ತಾ ಇದೆ. ರೈಸ್ ಒಂದು ಕೂಗಿಸ್ಕೊಂಬಿಟ್ರೆ ಸಾಂಬಾರನ್ನು ಈಸಿಯಾಗಿ ಮಾಡ್ಕೋಬೋದು. ಇವತ್ತೇನು ತರಕಾರಿ ಹಚ್ಚೋದು ಅದೆಲ್ಲ ಏನೂ ಮಾಡ್ತಾಯಿಲ್ಲ. ತುಂಬ ಚಳಿ ಇದೆ ಅಲ್ವಾ? ಈ ಸಮಯದಲ್ಲಿ ಒಂದು ರಸಮನ್ನು ಹೇಳ್ಕೊಡ್ತೀನಿ ನಾನು. ಇವತ್ತು ನಾನು ಮಾಡ್ತಾಯಿದ್ದೀನಿ ಆ ರಸಮ್ನ. ಯಾವುದು ಅಂದರೆ Amla Rasam. ಬೆಟ್ಟದ ನೆಲ್ಲಿಕಾಯಿಂದ ಮಾಡುವಂತಹ ರಸಮನ್ನು ಹೇಳ್ಕೊಡ್ತೀನಿ. ತುಂಬ ತುಂಬ ಟೇಸ್ಟಾಗಿರುತ್ತೆ. ನೀವು ಯಾವುದೇ ರಸಂ ಮಾಡಿ ಅದ್ರ ಜೊತೆಗೆ ಇದು ಎರಡನ್ನು ಹಾಕ್ಕೊಳ್ಳಿ ಸಾಕು, ತುಂಬ ಟೇಸ್ಟಾಗಿ ಬರುತ್ತೆ. ಬನ್ನಿ ಯಾವ ರೀತಿ ಮಾಡೋದು ಅಂತ ಹೇಳಿ ನೋಡೋಣ. Amla Rasam ಮಾಡೋದಕ್ಕೆ ನಾನು ಬೆಟ್ಟದ ನೆಲ್ಲಿಕಾಯಿನ ತೊಗೊಂಡಿದ್ದೀನಿ. 1 2 4 6 1 7 8 ಇದೆ ಅಲ್ಲಿ. ಅಷ್ಟು ಕೂಡ ಬಳಸ್ಕೊಳ್ಳೋಣ. ಎಷ್ಟಾಗುತ್ತೆ ನೋಡೋಣ, ಹೆಚ್ಕೊಂಡಾಗ ಗೊತ್ತಾಗುತ್ತೆ. ಅದಕ್ಕೆ ಕೊಬ್ಬರಿ ತುರಿ ತೊಗೊಂಡಿದ್ದೀನಿ, ಜೀರಿಗೆ, ಮೆಣಸು ಮತ್ತು ಸೋಂಪು ಇಷ್ಟನ್ನು ತೊಗೊಂಡಿದ್ದೀನಿ. ಖಾರಕ್ಕೆ ಬೇರೆ ಏನು ಯೂಸ್ ಮಾಡ್ತಾಯಿಲ್ಲ ನಾನು, ಮೆಣಸಿನ ಕಾಳನ್ನೇ ಬಳಸ್ಕೊಳ್ತಾ ಇದ್ದೀನಿ. ಕೊಬ್ಬರಿಯನ್ನು ತುರ್ಕೊಂಡಿದ್ದೀನಿ. ಹಸಿಕಾಯಿ ಬೇಕಾದರೂ ಕೂಡ ಹಾಕ್ಕೊಳ್ಬೋದು. ಇವಾಗ ನಾನು ಬೆಟ್ಟದ ನೆಲ್ಲಿಕಾಯಿನ ಚಿಕ್ಕ ಚಿಕ್ಕದಾಗಿ ಹೆಚ್ಕೊಳ್ತೀನಿ. ನೋಡಿ, ಚಿಕ್ಕದಾಗಿ ಹೆಚ್ಕೋಬೇಕು. ಬೆಟ್ಟದ ನೆಲ್ಲಿಕಾಯಿನ ಪ್ರತಿದಿನ ತಿಂದರೆ ನಾವು ಹೆಂಗಾಗಿರಬೇಕು ಅಂತ ಅಂದರೆ ಬೆಟ್ಟದ ನೆಲ್ಲಿಕಾಯಿನ ಪ್ರತಿದಿನ ತಿನ್ನಬೇಕು. ವಿಟಮಿನ್ ಸಿ ತುಂಬ ತುಂಬ ಇದೆ ಅದರಲ್ಲಿ. ವಿಟಮಿನ್ ಸಿ ಇರೋದ್ರಿಂದ ರೋಗ ನಿರೋಧಕ ಶಕ್ತಿಗೂ ಕೂಡ ಇದು ಬಹಳನೇ ಒಳ್ಳೆಯದು. ಅದರಿಂದ ಪ್ರತಿದಿನ ಬಳಸಿ. ಯಾವುದೇ ಒಂದು ರಸಂ ಮಾಡಿ ಅದಕ್ಕೂ ಒಂದೆರಡು ಇದನ್ನು ಹಾಕ್ಕೊಳ್ಳಿ, ತುಂಬಾ ಟೇಸ್ಟಾಗಿರುತ್ತೆ. ಇವಾಗ ನಾನು ಅದನ್ನು ಒಂದು ಜಾರ್ ಒಳಗಡೆಗೆ ಹಾಕ್ಕೊಳ್ತಾ ಇದ್ದೀನಿ. ಯಾವುದಾದ್ರು ಒಂದು ರೂಪದಲ್ಲಿ ಬಳಸಿ, ರಸಮ್ ಇರ್ಬೋದು ಅಥವಾ ಜ್ಯೂಸ್ ಇರ್ಬೋದು, ಯಾವುದೇ ರೀತಿಯಲ್ಲಿ ಉಪ್ಪಿನಕಾಯಿ ಇರ್ಬೋದು, ಹೀಗೆ ಪ್ರತಿದಿನ ಬಳಸಿ. ಅದಕ್ಕೆ ಸ್ವಲ್ಪ ಸೋಂಪನ್ನು ಹಾಕ್ಕೊಂಡೆ ನಾನು. ಇವಾಗ ಸ್ವಲ್ಪ ಜೀರಿಗೆ ಕೂಡ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಜೀರಿಗೆ 1-2 ಸ್ಪೂನಷ್ಟೇ ಹಾಕ್ಕೊಂಡಿದ್ದೀನಿ, ಜಾಸ್ತಿ ಹಾಕ್ಕೊಂಡಿದ್ದೀನಿ. ರಸಮ್ ಅಂದಮೇಲೆ ಹೆಚ್ಚಿಗೆ ಹಾಕ್ಕೋಬೇಕು. ಮೆಣಸಿನ್ಕಾಯಿ ಹಾಕ್ತಾಯಿಲ್ಲ ನಾನು, ಮೆಣಸಿನ್ಕಾಳನ್ನೇ ಜಾಸ್ತಿ ಹಾಕ್ಕೊಳ್ತಾ ಇದ್ದೀನಿ ಖಾರಕ್ಕೆ. ನೀವು ಬೇಕಾದರೆ ಹಸಿ ಮೆಣಸಿನ್ಕಾಯಿನ ಯೂಸ್ ಮಾಡ್ಬೋದು. ಆದರೆ ಹಸಿ ಮೆಣಸಿನ್ಕಾಯಿ ಆಗಲಿ ಯಾವುದೇ ಮೆಣಸಿನ್ಕಾಯಿ ಆಗಲಿ ರಸಮ್ ಟೇಸ್ಟ್ ಬರಲ್ಲ ಜೀರಿಗೆ ಮೆಣಸು ಜಾಸ್ತಿ ಹಾಕ್ಕೊಂಡಿಲ್ಲ ಅಂತಂದರೆ. ಈಗ ಕೊಬ್ಬರಿ ತುರಿಯನ್ನು ಕೂಡ ಹಾಕ್ಕೊಂಡೆ. ಇವಾಗ ನಾನು ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಅದರ ಜೊತೆಗೆ ರುಬ್ಕೊಳ್ಳೋದಕ್ಕೆ ಸ್ವಲ್ಪ ನೀರನ್ನು ಸೇರಿಸ್ಕೊಳ್ಳೋಣ. ನೀರು ಸೇರಿಸ್ಕೊಂಡ್ರೆ ಚೆನ್ನಾಗಿ ನುಣ್ಣಗೆ ರುಬ್ಬಬೋದು ಅಂತ ಹೇಳಿ ಇವಾಗ ನೋಡಿ ಕ್ಯಾಪನ್ನು ಹಾಕ್ತಾಯಿದ್ದೀನಿ.
ಇವಾಗ ರುಬ್ಬಿದ್ದು ಆಗಿದೆ ನೋಡಿ, ಯಾವ ಥರ ಕಲರ್ ಬಂದಿದೆ ಅಂತ, ಗ್ರೀನ್ ಕಲರ್ ಬಂದಿದೆ. ಇವಾಗ ನಾವು ಅದನ್ನು ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ ನಾನು. ರಸಮನ್ನು ಯಾವ ಪಾತ್ರೆಯಲ್ಲಿ ಮಾಡ್ತೀವಿ ಅದಕ್ಕೆ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಕುದಿಸ್ಕೋಬೇಕು. ಎಷ್ಟು ಬೇಕಷ್ಟು ನೀರನ್ನು ಹಾಕ್ಕೊಳ್ಬೋದು. ಖಾರ ಉಪ್ಪು ಎಲ್ಲ ಕರೆಕ್ಟಾಗಿ ಹಾಕ್ಕೊಂಡು ಅದನ್ನು ಕುದಿಲಿಕ್ಕೆ ಇಟ್ಕೋಬೇಕು. ನೋಡಿ, ಇನ್ನೂ ಸ್ವಲ್ಪ ನೀರು ಹಿಡಿಯುತ್ತೆ, ನಾನು ಇನ್ನೊಂದು ಸ್ವಲ್ಪ ನೀರು ಹಾಕ್ತೀನಿ. ಅದ್ರ ಜೊತೆಗೆ ಇವಾಗ ನಾನು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ ನೋಡಿ, ಅಷ್ಟು ಉಪ್ಪು ಬೇಕು. ಸ್ವಲ್ಪ ಬೆಲ್ಲ ಕೂಡ ಟೇಸ್ಟ್ ಕೊಡುತ್ತೆ ರಸಮು ಮಾಡಬೇಕಾದ್ರೆ ಆಮ್ಲ ರಸಮ್ಗೆ. ನೋಡಿ, ಇದು ಒಂದು ರೀತಿಯ ಡಿಫ್ರೆಂಟ್ ಆದಂತಹ ಒಂದು ರಸಮ್ ಆಗಿದೆ. ನೋಡಿ, ಇವಾಗ ಕುದಿಯೋದಕ್ಕೆ ಇಟ್ಕೊಂಡಿದ್ದೀನಿ ನಾನು. ಭಾಳಷ್ಟು ಜನರ ಮನೆಯಲ್ಲಿ ಇದನ್ನು ಮಾಡೋದಿಲ್ಲ, ಯಾಕಂದರೆ ಯಾರು ಕೂಡ ರಸಮನ್ನು ಇದು ತುಂಬ ಚೆನ್ನಾಗಿರುತ್ತೆ, ಆದರೆ ಯಾರೂ ಮಾಡೋದಕ್ಕೆ ಹೋಗಲ್ಲ. ಏನೂ ರಿಸ್ಕ್ ಆಗಲ್ಲ, ಏನೂ ಕಷ್ಟ ಆಗಲ್ಲ, ಈಸಿಯಾಗಿ ಮಾಡ್ಕೊಳ್ಬೋದು. ಈಗ ನಾನು ಸ್ಟವನ್ನು ಹಚ್ಕೊಳ್ತಾ ಇದ್ದೀನಿ. ಸ್ಟವ್ ಹಚ್ಕೊಂಡು ಈ ಚೆನ್ನಾಗಿ ಕುದಿಸ್ಕೋಬೇಕು ಇದನ್ನು. ಎಷ್ಟು ಕುದಿಯುತ್ತೋ ಅಷ್ಟು ಒಳ್ಳೆಯದು. ನೀವು 3 ದಿನ ಬೇಕಾದರೂ ಕುದಿಸಿ ಕುದಿಸಿ ತಿನ್ಬೋದು, ಏನೂ ಆಗಲ್ಲ, ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕುದೀತಾ ಇದೆ. ಇದಕ್ಕೆ ನಾನು ಅರ್ಶಿನದ ಪುಡಿ ಏನೂ ಹಾಕ್ಕೊಂಡಿಲ್ಲ, ತುಂಬ ಈಸಿಯಾಗಿ ಮಾಡಿದ್ದೀನಿ. ಈಗ ಒಗ್ಗರಣೆಗೆ ಒಂದು ಬಟ್ಲಿಟ್ಕೊಂಡಿದ್ದೀನಿ ನೋಡಿ, ಸಾಸಿವೆ ಹಾಕ್ಕೊಂಡಿದ್ದೀನಿ ಒಗ್ಗರಣೆಗೆ. ಇಂಗು ಕೂಡ ಹಾಕ್ಕೊಂಡಿದ್ದೀನಿ, ಅದು ಬಂದಿಲ್ಲ, ಇಂಗು ಹಾಕ್ಕೊಳ್ಳಿ. ಮತ್ತು ಜೀರಿಗೆ ಬೇಕಾದರೂ ಹಾಕ್ಕೊಳ್ಳಿ. ನಾನು ಜೀರಿಗೆ ರುಬ್ಬಕ್ಕೆ ಹಾಕಿದ್ದೀನಲ್ವ, ಅದರಿಂದ ಬರೀ ಸಾಸಿವೆ ಹಾಕ್ಕೊಂಡೆ ಅಷ್ಟೇ. ಇವಾಗ ಒಗ್ಗರಣೆ ಕೂಡ ಹಾಕ್ಕೊಂಡಿದ್ದೀನಿ. ತುಂಬ ತುಂಬಾ ಟೇಸ್ಟಾಗಿರುತ್ತೆ. ಇವಾಗ ನೋಡಿ ಊಟ ಮಾಡೋದಕ್ಕೆ ರೆಡಿಯಾಗಿದೆ ರಸಮು. ನೋಡಿ, ಸಾಂಬಾರು ರಸಮು ರೆಡಿ ಆಯಿತು. Amla Rasam ಅಂದರೆ ದಪ್ಪನಲ್ಲಿ ಕೈಯಿಂದ ಮಾಡಿರೋಂಥ ರಸಮು. ನೋಡಿ, ಇದು ರೆಡಿಯಾಗಿದೆ. ಆಗಲೇ ಬೇಯಿಸ್ಕೊಂಡಿದ್ದೀನಿ. ಹಾಗೂ ಬಾಳ್ಕ ಕೂಡ ಹಾಕಿದ್ದೀನಿ. ನನ್ನ ಮಗಳಿಗೆ ಬಾಳ್ಕ ಬೇಕೇ ಬೇಕಂತೆ, ಅಮ್ಮನ ಮನೆಯಿಂದ ತೊಗೊಂಬಂದಿದ್ದು ಬಾಳ್ಕ, ಅದು ಕೂಡ ಹಾಕಿದ್ದೀನಿ. ಈಗ ನೋಡಿ ಬಿಸಿ ಬಿಸಿ ರೈಸ್ ರೆಡಿಯಾಗಿದೆ. ಈಗ ಸ್ವಲ್ಪ ನಾವು ರಸಮನ್ನು ಹಾಕ್ಕೊಳ್ಳೋಣ, ತೋರಿಸ್ತೀನಿ. ಎಷ್ಟು ಚೆನ್ನಾಗಿದೆ. ಇನ್ನೂ ಬೇಕಾದರೆ ಕೊತ್ತಂಬರಿ ಸೊಪ್ಪು ಮೇಲೆ ಹಾಕ್ಕೋಬೋದು. ನಾನು ರುಬ್ಬಕ್ಕೆ ಹಾಕ್ಬಿಟ್ಟಿದ್ದೀನಿ. ಇವಾಗ ಹಾಕ್ಕೊಳ್ಳೋಣ. ವಾವ್, ನಿಜವಾಗ್ಲೂ ವಾವ್ ಅನ್ನಂಗಿರುತ್ತೆ. ತುಂಬ ಟೇಸ್ಟ್ ಅಷ್ಟೇ ಅಲ್ಲ, ಬೆಟ್ಟದ ನೆಲ್ಲಿಕಾಯಿ ತುಂಬ ಒಳ್ಳೆಯದು. ನೋಡಿದ್ರಲ್ಲ ಬೆಟ್ಟದ ನೆಲ್ಲಿಕಾಯಿ ರಸಂ ಯಾವ ರೀತಿ ಮಾಡಿದೆ ನಾನು ಅಂತೇಳಿ, ಅದೇ ರೀತಿ ನೀವು ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಅಷ್ಟೆಲ್ಲ ಬೆಟ್ಟದ ನೆಲ್ಲಿಕಾಯಿ ತುಂಬಾ ಒಳ್ಳೆಯದು. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ, ಇದಕ್ಕೆ ಸ್ವಲ್ಪ ತುಪ್ಪ ಬೇಕಾದ್ರೂ ಹಾಕೋಬೋದು.
ತುಂಬ ತುಂಬ ಟೇಸ್ಟ್ ಆಗಿದೆ, ತುಂಬ ಟೇಸ್ಟ್ ಆಗಿದೆ. ಒಂದ್ಸಲಿ ಮಾಡಿಬಿಟ್ಟು ನೀವೇ ಹೇಳ್ತೀರಾ ಹೇಗಿದೆ ಅಂತ. ಯಾವುದೇ ರಸಂ ಮಾಡ್ತಾಯಿರಿ ನೀವು, ಟೊಮೆಟೊ ರಸಂ ಮಾಡ್ತಾಯಿರಿ, ಅದ್ರ ಜೊತೆಗೆ 2 ಬೆಟ್ಟದ ನೆಲ್ಲಿಕಾಯಿನ ಹಾಕಿಬಿಟ್ಟು ನೋಡಿ ಯಾವ ರೀತಿ ಇರುತ್ತೆ ಅಂತ. ಹುಣಸೆಹಣ್ಣು ಬದಲಿಗೆ ಇದನ್ನೇ ಹಾಕಿ ತುಂಬಾ ಟೇಸ್ಟಾಗಿರುತ್ತೆ, ತುಂಬ ತುಂಬ ಚೆನ್ನಾಗಿರುತ್ತೆ. ಇವತ್ತಿನ ವಿಡಿಯೋ ನಿಮ್ಮ ಎಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಏನು ಮಾಡಬೇಕು, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.